ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳಿ ಸರ್, ಏನಾಯ್ತು?
ಸರ್, ನಾವು ಅಲ್ಲಿ ಗಾಡಿಗೆ ಲೀಸ್ ಬಿಟ್ಟಿದ್ದೀವಿ.
ಯಾರಿಗೆ ಯಾರಿಗೆ ಕೊಟ್ಟಿದ್ದು?
ಜಾಯಿದ್, ಸೋನು ಜಾಯಿದ್, ಸಿಂಧನೂರ್ನಾಗ ಇರ್ತಾನೆ ಸರ್.
ಓಕೆ.
ಹ್ಞೂ, ಸಿಂಧನೂರ್ನಾಗ ಇರ್ತಾನ ಜಾಯಿದ್ ಅಂತೇಳಿ ಆತಗೆ ಗಾಡಿ ಕೊಟ್ಟಿದ್ದೀವಿ.
ನೀವೇ ಹೇಳ್ರಿ. ಇಲ್ಲ ಏನು ನೀವು
ಇವರು ನಂಬಿ ನನಗೆ ಕೊಟ್ಟಿದ್ದಾರ ಏನು, ನಾನು ಆತಗೆ ನಂಬಿ ನಾನು ಗಾಡಿ ಕೊಟ್ಟಿದ್ದೆ ಏನು ಸರ್. ಇವಾಗ ಆತ ಫ್ರಾಡ್ ಮಾಡಿದ್ದಾನೆ
ಎಷ್ಟು ಜನ ಮೋಸ ಮಾಡೋಣ?
ಸರ್. ಹಬ್ಬಬ್ಬ ಅಂದರೆ Ballari ಗ ಒಂದು ನೂರು ಜನ ಇದ್ದಾರೆ ಸರ್.
ಯಾವ ರೀತಿ ಹೆಂಗ್ ಮಾಡೋದು?
ಸರ್, ಆತ ಮಂತ್ಲಿ ಮಂತ್ಲಿ ಗಾಡಿ ಪೇಮೆಂಟ್ ಕೊಡ್ತೀನಿ ಅಂದ. ಆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ನಾವು ಬಿಟ್ಟಿದ್ದೀವಿ ಸರ್. ಆತ ನಮಗೆ ಹಿಂಗೆ ಮೋಸ ಮಾಡ್ತಾನೆ ನಮಗೆ ಗೊತ್ತಿಲ್ಲ.
ಏನು
ಯಾವ ರೀತಿ
ಬಾ ಅಗ್ರಿಮೆಂಟ್ ಗಿಗ್ರಿಮೆಂಟ್ ಏನು ಮಾಡ್ಸಿಲ್ಲ ಸರ್.
ಅಗ್ರಿಮೆಂಟ್ ಗಿರ್ಮೆಂಟ್ ಏನು?
ಯಾವ ರೀತಿ ಮೋಸ ಮಾಡೋಣ?
ಹಾಂ,
ಯಾವ ರೀತಿ ಮೋಸ ಮಾಡೋಣ? ಯಾವ ರೀತಿ
ಏನಿಲ್ಲ, ನಮಗೆ ತಿಂಗಳು ತಿಂಗಳು ಪೇಮೆಂಟ್ ಕೊಡ್ತೇನೆ ಅಂತ ಗಾಡಿ ಇಸ್ಕೊಂಡ ಸರ್. ಎಲ್ಲರ ಹತ್ರ ಗಾಡಿ ಇದೆ, ಲೀಸಿಗೆ ತಗೊಂಡ ಮಂತ್ಲಿ ಮಂತ್ಲಿ ಪೇಮೆಂಟ್ ಕೊಡ್ತಾನೆ, ಲೀಸಿಗೆ ತಗೊಂಡ ಸರ್ ಗಾಡಿ.
ಗಾಡಿ ಲೀಸಿಗೆ ತಗೊಂಡೋಗಿದ್ದಾರೆ ರೋಡ್ ಕಾಂಟ್ರಾಕ್ಟ್ ಅಂತೇಳಿ.
ನಾವು ಅದೇ ಆಸೆಗೆ ಇವಾಗ ಗಾಡಿ ಬಾಡಿಗೆಗಳು ಇಲ್ಲ ಅಂದ್ರೆ ನಾವು ಹಣ ಕೊಡ್ತೀರಿ ಅಂದ್ರೆ ಇವ್ರು ಕೇಳಿದೆ, ಇವ್ರು ಹಿಂದೆ ಮುಂದೆ ಆಲೋಚನೆ ಮಾಡಿಲ್ಲ, ನಮಗೆ ಕೊಟ್ಟಿದ್ದಾರೆ. ನಮಗೆ ನಂಬಿ ನಾನು ಏನು ಮಾಡಿದ್ದೀನಿ, ಅವ್ರಿಗೆ ನಂಬಿ ಕೊಟ್ಟಿದ್ದೀನಿ ಸರ್. ಅವ್ರು ಹಿಂಗೆ ಮೋಸ ಮಾಡಿದಾರೆ. ಅಣ್ಣ ಅವ್ರು ಬಿಟ್ಟು ಕೂಡ ಸರಿ ಏಳು ತಿಂಗಳಾಗಿಲ್ಲ ಅಣ್ಣ
ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೋಸ ಹೆಂಗೆ ಯಾವ ರೀತಿ ಮೋಸ ಮಾಡೋಣ ಅಂತ?
ಸರ್. ಇವಾಗ ನೋಡ್ರಿ, ಇದ್ದಂಗೆ ಇದ್ದಂಗೆ ಸ್ವಿಚ್ ಆಫ್ ಆಯ್ತು ಕಾಲು, ಸ್ವಿಚ್ ಆಫ್ ಇತ್ತು. ಮೊದಲು ಮೊದಲು ಕೊಟ್ಟಿದ್ದಾನೆ ಅಮೌಂಟ್, ಒಂದು ಆರು ತಿಂಗಳು ಕೊಟ್ಟಿದ್ದಾನೆ. ಆಮೇಲೆ ಡೀಲ ಮಾಡಿದ್ದಾನೆ ಪೇಮೆಂಟ್. ಅವಾಗಿದ್ದ ನಮಗೆ ಒಂದು ವಾರಿದ್ದ ನಮಗೆ ಪ್ರಾಬ್ಲಮ್ ಬಂದಿದೆ
ನೀವು ಕಂಪ್ಲೇಂಟ್ ಕೊಟ್ರ ಅಂದ್ಮೇಲೆ
ಸರ್. ಇವಾಗ ಕಂಪ್ಲೇಂಟ್ ಕೊಟ್ಟಿವಿ ನಾವು, S P S S P ಆಫೀಸ್ಗೆ ಹೋಗಿದ್ದೀವಿ, ಅಲ್ಲಿದ್ದ ಮತ್ತೆ ಬುರುಸ್ಪೇಟೆಗೆ ಹೋಗಿದ್ದೀವಿ. ಏನು ಸರ್, ನಮಗೆ ಕೂಡ ಬೇರೆಯವ್ರು ನಮ್ಮ ನಮ್ಮ ಮೇಲೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಇಲ್ಲೇ ಇದ್ದೀನಿ, ಎಲ್ಲೇ ಅಂತ ಹೋಗಲ್ಲ. ಅವ್ರ ಗಾಡಿಗಳು ಏನಿದೆ ಅವ್ರಿಗೆ ಮುಡಿಸ್ಬೇಕು ಸರ್, ಅಷ್ಟೇ.
ನೀವೇನು ಮೀಡಿಯೇಟರ್ ಕೆಲಸ ಮಾಡಿದ್ರಾ?
ಹೌದು ಸರ್, ನಾನು ಒಬ್ಬನೇ ಇಲ್ಲ ಸರ್, ಇನ್ನು ಐದಾರು ನಾಲ್ಕೈದು ಜನ ಇದ್ದಾರೆ ಸರ್ ಎಲ್ಲರೂ.
ಅಲ್ಲ, ಈಗ ಅಲ್ಲ, ಕಾರ್ ತಗೊಂಡು ಏನ್ ಮಾಡ್ದ ಕಾರ್ ನಿಮ್ಮ ಕಾರ್ಗಳು?
ಸರ್, ಆತ ನಮಗೆ ಕಾರು ಬಾಡಿಗೆ ಬ್ಯಾಂಕಿಗೆ, ಸೋಲಾರ್ಗೆ, ಎಲ್ ಎನ್ ಟಿಗೆ, ರೋಡ್ ಕಾಂಟ್ರಾಕ್ಟ್ಗೆ ಬಿಡ್ತಾನೆ ಅಂತ ತಗೊಂಡಿದ್ದ ಸರ್. ಆತ ಅಲ್ಲಿ ಹೋಗಿ ಫ್ರಾಡ್ ಕೆಲಸ ಮಾಡಿದ್ದಾನೆ, ಗಾಡಿಗಳು ಹೊತ್ತಿಕ್ಕಿದ್ದಾನೆ. ಅದು ನಮಗೆ ಗೊತ್ತಿಲ್ಲ ಸರ್.
ಅವ್ರು ಕೇಳಿದ ಏನಂತಾರೆ? ಒತ್ತಿ ಒತ್ತಿ
ಸರ್, ನಾವು ಅಲ್ಲಿ ಮೊನ್ನೆ ಹೋಗಿದ್ವಿ ಸರ್. ಹೋಗಿದ್ರೆ ಡೈರೆಕ್ಟ್ ನಮಗೆ ಎಂಬತ್ತು ಜನ ಹೊಡೆಯಕ್ಕೆ ಬಂದ್ರು ಸರ್ ಮೇಲೆ, ನಮ್ಮ ಮೇಲೆ ಎಂಬತ್ತು ಜನ ಹೊಡೆದಿದ್ರೆ ನಾವು ಸೀದಾ ಬಂದ್ಬಿಡಿ. ಸಿಂಧನೂರಿಗೆ ಹೋದ್ರೆ ಥರ್ಟಿ ಫೋರ್ ಗಾಡಿ ಕಾಣಿದ್ರೆ ಸಾಕು, ಅಟ್ಯಾಕ್ ಮಾಡಕತ್ತಾರ. ನಮ್ಮ ಪ್ರಾಬ್ಲಮ್ ಅದಿದೆ ಸರ್.
ನಿಮ್ಗೆ ಈಗ ಏನು ನೀವೇನು ಕೇಳ್ತೀರಿ ಸರ್?
ಸರ್, ಏನಿಲ್ಲ, ನಮಗೆ ಸಹಾಯ ಮಾಡಬೇಕು ಏನು ಸರ್, ನಮ್ಮ ಗಾಡಿಗಳು ನಮಗೆ ಬರಬೇಕು, ನಾವು ಏನೋ ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಸರ್ ಅಷ್ಟೇ.
ನಿಮ್ಮ ಹೆಸರು?
ಜಿಲಾನ್ ಅಂತ
ಸರ್. ಇವ್ರು ಗಾಡಿ ಕೇಳಿದ್ರು, ಲೀಸಿಗೆ ಅಂತ ಗಾಡಿ ಕೇಳಿದ್ರು, ಗಾಡಿ ಕೊಟ್ಟಿದ್ವಿ. ಗಾಡಿ ಕೊಟ್ಟ ಮೇಲೆ ಏನಾಯಿತು, ಒಂದು ತಿಂಗಳ ಪೇಮೆಂಟು ಕರೆಕ್ಟಾಗಿ ಕೊಟ್ಟಿದ್ದಾರೆ. ನಿನ್ನೆ ನಾನು ಬೆಂಗಳೂರಲ್ಲಿದ್ದೆ, ನ್ಯೂಸ್ ನನಗೆ ಬಂತು, ಹಂಗಾಗಿ ನಾನು Ballari ಬಂದೆ. ಇವರು ಬಂದು ಕೇಳಿದ್ರು, ಇವರು ಅದೇ ಅಂದರು, ಇಲ್ಲ ಈ ಥರ ಆಗಿದಾವಣ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ಇವನು ಕೂಡ ಹೋಗಿದ್ದ ನಿನ್ನೆ ಪೊಲೀಸ್ ಸ್ಟೇಷನ್ಗೆ, ಇವಂದು ಗಾಡಿ ಬಿಟ್ಕೊಂಡಿದ್ದೀವಿ. ಈ ಥರ ಪ್ರಾಬ್ಲಮ್ಗಳಾಗಿದ್ದಾವೆ. ನಾವು ಅವ್ರಿಗೆ ಏನೈತಿ ಯಾವುದೇ ಥರ ಸಪೋರ್ಟ್ ಕೊಡಬೇಕು ಕೊಡ್ತೀವಿ, ಓನರ್ ಕಡೆಯಿಂದ ಏನು ಸಪೋರ್ಟ್ ಬೇಕು ಕೊಡ್ತೀವಿ ಅಂತ ಅವ್ರಿಗೆ ನಾನು ಆಮೆ ಕೊಟ್ಟಿದ್ದೀವಿ ಆಲ್ರೆಡಿ.
ನಿಮ್ಮ ನಿಮ್ಗೆ ಹೆಂಗ್ ಗೊತ್ತಾಯ್ತು ಕಾರ್ ಇದೆ ಇದಾಗಿದೆ ಫ್ರಾಡ್ ಆಗಿದೆ ಅಂತ?
ನಾವು ಬೆಂಗಳೂರಲ್ಲಿ ಸರ್, ಮೂರು ದಿನ ಕೆಳಗೆ ಈ ನ್ಯೂಸ್ ಬಂದಿತ್ತು, ಬಟ್ ಪ್ರಚಾರ ಆಯ್ತಂತ ನಾವು ಸುಮ್ಮನೆ ಇದ್ವಿ. ನಿನ್ನೆ ಎಲ್ಲ ಮೊನ್ನೆನೇ ಕನ್ಫರ್ಮ್.
ಸರ್, ಗಾಡಿ ಓನರ್ಸಿಗೆ ಯಾರಿಗೆ ಗೊತ್ತಿಲ್ಲ ಸರ್ ಪಾಪ.
ಯಾಕೆ ಸುಳ್ಳು ಹೇಳಿ, ಅವ್ರು ಯಾರು ಗೊತ್ತಿಲ್ಲ.
ಯಾರ್ಯಾರಿಗೂ ಗೊತ್ತಿಲ್ಲ.
ಯಾವ ರೀತಿ ಫ್ರಾಡ್ ಮಾಡ್ದ ಆತ ನಿಮ್ಗೆ?
ನಾವು ಇವ್ರಿಗೆ ಬಿಟ್ಟು ಅವ್ರು ಯಾರು ಹೆಂಗ್ ಫ್ರಾಡ್ ಮಾಡೋದು ನಮಗೆ ಗೊತ್ತಿದ್ದಿಲ್ಲ. ನಾವು ಇವ್ರಿಗೆ ಬಿಟ್ಟಿದ್ವಿ. ಇವರು ನಿನ್ನೆ ನನಗೆ ಹೇಳಿದ್ದು ಈ ಥರ ಆಗಿದೆ ಅಣ್ಣ ಅಂತ ಅಂತಂದ್ಮೇಲೆ ನನಗೆ ಕನ್ಫರ್ಮ್ ಆಗಿದ್ದು.
ನಿಮ್ಗೆ ಏನು ಈಗ ನಾ ಏನು ಬೇಕು ಈಗ?
ನ್ಯಾಯ ಏನು ಬೇಕು ಸರ್? ಗಾಡಿ ಬೇಕು. ಇ ಎಮ್ ಐಗಳಿದಾವೆ ಗಾಡಿಗಳ ಮೇಲೆ, ಸಾಲ ಸೂಲ ಮಾಡಿ ಗಾಡಿಗಳು ತಂದು ಕೊಟ್ಟಿದ್ದೀವಿ.
ಗಾಡಿ ಬೇಕು.
ಈಗ ಇವ್ರ ಇವ್ರ ಮೇಲೆ ಡಿಪೆಂಡಬಲ್, ನಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ.
ಅವ್ರೇನು ಮಾರಾಟ ಮಾಡ್ರ?
ಅವ್ರೇನು ಮಾರಾಟ ಮಾಡಿದಾರೆ ಅಂತ ಒಬ್ರು ಅಂತಿದ್ದಾರೆ, ಕೆಲವೊಬ್ರು ಇಲ್ಲ ಒತ್ತಿಟ್ಟಿದ್ದಾರೆ ಅಂತ ಒಬ್ರು ಅಂತಿದ್ದಾರೆ. ಯಾರ ಮಾತು ನಂಬಬೇಕಾಗುತ್ತೆ?
ನೀವು ಪೊಲೀಸರು ಏನಂದ್ರೆ ಈಗ?
ಈ ಸೆಂಟ್ರ್ ಮೀಡಿಯೇಟರ್ ಅಲ್ಲಿ ನಾವು ನಂಬಬೇಕಾಗಿರೋದು. ಪೊಲೀಸರ ಹತ್ರ ನಾನು ಹೋಗಿಲ್ಲ, ಇವರೇ ಹೋಗಿರೋದು ನಿನ್ನೆ. ಎಷ್ಟೋ ಜನ ಒಂದು ನೂರು ನೂರೈವತ್ತು ಜನ ಹೋಗಿದ್ದಾರೆ ನಿನ್ನೆ. ಅಲ್ಲಿ ಯಾರು ಏನು ಮಾತಾಡಿದ್ರು ಅಂತ ನಮ್ಗೆ ಕೂಡ ಕ್ಲಾರಿಟಿ ಆಗಿ ಗೊತ್ತಿಲ್ಲ.
ನಿಮ್ಮ ಹೆಸರು?
ಹಂಗಾಗಿ ನನ್ನ ಹೆಸರು ವೀರೇಶ್ ಅಂತೇಳಿ.
ಇನ್ನೊಬ್ಬ ಯಾರು ಮಾತಾಡ್ತಾರೆ?
ನಮ್ಮದು ಪರಿಸ್ಥಿತಿಗಳು, ಮನೆಗಳ ಪರಿಸ್ಥಿತಿ ಹೆಂಗಿದಾವ ಅಂತ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಒಬ್ಬ ಈಗ ಒಬ್ಬೊಬ್ರು ಬಿಟ್ಟಿರೋ ಗಾಡಿಗಳದ್ದು ಒಬ್ಬೊಬ್ರದ್ದು ಪರಿಸ್ಥಿತಿಗಳು ಏನೇನಿದಾವ.
ಗಾಡಿ ಯಾರಿಗೆ ಕೊಟ್ಟೆ ಅದೇ ಹೇಳು.
ಗಾಡಿ ಫರೀದ್, ಈಗ ಫರೀದ್ ಅನ್ನೋರಿಗೆ ನಾನು ಗಾಡಿ ಕೊಟ್ಟಿದ್ದೀನಿ.
ಹಾ ಹಾ ಹೆಸರು ಹೇಳು.
ಅವರು ನನಗೆ ಏನಂತ ಹೇಳಿದಾರೆ, road lines work, road contractor work ಇದೆ, ಅವ್ರಿಗೆ ಗಾಡಿ ಬೇಕಂತ ಹೇಳಿದಾರೆ. ನಾವು ಗಾಡಿ ಕೊಟ್ಟಿದ್ದೀವಿ. ಗಾಡಿ ಕೊಟ್ಟಾದ ಮೇಲೆ ನಾವು ಒನ್ ಮಂತ್ ಎರಡು ಮಂತ್ ಆಯ್ತು ನಾನು ಗಾಡಿ ಕೊಟ್ಟು. ಪೇಮೆಂಟ್ ಕೇಳಿದ್ರೆ ಇಲ್ಲ ಬರುತ್ತೆ ಬರುತ್ತೆ ಅಂದ್ರು. ಆ ಗಾಡಿ ತಿರುಗ್ತಿರೋದು ನೋಡಿದ್ರೆ ನನಗೆ ಡೌಟ್ ಬಂದು ಗಾಡಿ ರಿಟರ್ನ್ ಕೇಳಿದೆ. ಒಂದೂವರೆ ಒಂದು ತಿಂಗಳಿಂದನೇ ಗಾಡಿ ರಿಟರ್ನ್ ಕೇಳಿದ್ದೀನಿ. ಗಾಡಿ ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳ್ತಿದ್ರು, ಆಗ್ಲಿ ಗಾಡಿ ಕಳಿಸ್ಲಿಲ್ಲ. ಇನ್ನೂ ಡೌಟ್ ಬಂತು, ಗಾಡಿ ನಾವು ಅಲ್ಲೂ ಚೆಕ್ ಮಾಡ್ಕೊಂಡ್ ಬಂದ್ವಿ, ಗಾಡಿ ಇತ್ತು. ಸೊ ಗಾಡಿ ಇದೆ ಅನ್ಕೊಂಡು ಇದ್ರ ಮೇಲೆ ನಂಬಿಕೆ ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಿದ್ರು, ಗಾಡಿ ಬರ್ತತೆ ಅಂತ ಹೇಳಿದ್ರು. ಓಕೆ ಅಂತ ವೇಟ್ ಮಾಡಿದ್ವಿ. ಅದಾದ್ಮೇಲೂ ಗಾಡಿ ಬರ್ತಾ ಇಲ್ಲ. ಏನಪ್ಪ ಎದಕ್ಕೆ ಬರ್ತಾ ಇಲ್ಲ ಅಂದ್ರೆ, ಇವ್ನು ಫೋನ್ ಮಾಡಿದಾಗ ಇವ್ನು ಪ್ರೆಸರ್ ಹಾಕಿದಾಗ, ಇವ್ನು ಅವ್ರಿಗೆ ಪ್ರೆಸರ್ ಹಾಕಿದಾಗ ಕೇಳಿದಾಗ ನಮಗೆ ಇಲ್ಲ ಗಾಡಿ ಅವ್ನ ಫೋನ್ ಸ್ವಿಚ್ ಆಫ್ ಐತೆ, ಇದೈತೆ, ಅವ್ನ ಗಾಡಿ ಯಾರಿಗೋ ಲೀಸಿಗೆ ಕೊಟ್ಟಿದ್ದಾನೆ, ಗಾಡಿ ಯಾರಿಗೋ ಮಾರಿದಾನೆ.
ಎಷ್ಟು ಜನಕ್ಕೆ ಮಾಡಿದಾರಂತ ಇಲ್ಲಿ ನಮ್ಮ Ballari ಎಷ್ಟು ಜನಕ್ಕೆ ಮಾಡಿದಾರೆ?
Ballari ಲಿ ಈಗ ಆಲ್ಮೋಸ್ಟ್ ಈಗ ನಾವು ನೋಡ್ಲಕ್ಕಿಗೆ ಒಂದು ನೂರು ಎಂಬತ್ತು ಗಾಡಿ ಮೇಲೆನೆ ಇದೆ, ಎಂಬತ್ತರಿಂದ ನೂರು ಗಾಡಿಗೆ ಈ ತರ ಆಗಿದೆ.
ಏಯ್ಟಿ ಗಾಡಿ, ಎಂಬತ್ತು ಗಾಡಿ, ಎಂಬತ್ತಿಂದ ನೂರು ಗಾಡಿ.
ಈಗ ಎಲ್ಲರೂ ಏನ್ ಮಾಡಿದಾರೆ, ಈಗ ಗೊತ್ತಿರೋರು ಗೊತ್ತಿರೋರ್ ಕಡೆಯಿಂದ ಈಗ ನೀನ್ ಬಿಟ್ಟಿದೀನಿ ನನಗೂ ವರ್ಕೌಟ್ ಆಗತ್ತೆ, ಮನೆಗೆ ನಿಂತ್ಕೊಂಡ್ರೆ
ನೀನು ಬಿಡಪ್ಪ.
ಎಷ್ಟು ಕೊಡ್ತೀರಾ ತಿಂಗಳಿಗೆ? ಎಷ್ಟು ಕೊಡ್ತೀರಾ?
ಈಗ ಕೆಲವು ಗಾಡಿಗಳಿಗೆ ಐವತ್ತು ಸಾವಿರ ಕೊಡ್ತಾರೆ ಅಂತ ಹೇಳಿದಾರೆ, ಕೆಲವು ಗಾಡಿಗೆ ಮೂವತ್ತು ಸಾವಿರ ಕೊಡ್ತಾರೆ ಅಂತ ಹೇಳಿದಾರೆ, ಕೆಲವು ಗಾಡಿಗೆ ನಲವತ್ತು ಸಾವಿರ ಕೊಡ್ತಾರೆ ಅಂತ ಹೇಳಿದಾರೆ, ಕೆಲವು ಗಾಡಿಗಳಿಗೆ ಎಪ್ಪತ್ತೆಂಬತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದಾರೆ. ಸೊ ಅದು ಏನ್ ಕೊಡ್ತಾರೆ ಹೆಂಗ್ ಕೊಡ್ತಾರೆ ಅಂತ ಕೇಳಿದ್ರೆ ಅವ್ರು ಹೇಳ್ತಿದ್ದಿದ್ದು ಒಂದೇ, ಏನು ನಾವು ಅಲ್ಲಿ ಈಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಹೇಳಿದ್ದಾರೆ. ನಮಗೆ ರೋಡ್ ಕಾಂಟ್ರಾಕ್ಟರ್ ಅಂತ ಹೇಳಿದಾರೆ, ಇನ್ನು ಕೆಲವರಿಗೆ ಬ್ಯಾಂಕಿಗೆ ಅಂತ ಹೇಳಿದಾರೆ, ಎಲ್ ಎನ್ ಟಿಗೆ ಹೇಳಿದಾರೆ, ಸೋಲಾರ್ಗೆ ಹೋಗುತ್ತೆ ಗಾಡಿ, ಇಲ್ಲ ಅಂತಲ್ಲೆಲ್ಲ ಓಡಾಡಿ ಬರ್ತದೆ, ನಿಮಗೇನು ಮನೆಗೆ ನಿಂತ್ಕೊಂಡ್ರೆ ನಿಮಗೆ ವರ್ಕೌಟ್ ಆಗಲ್ಲ, ನಿಮಗೆ ಕಷ್ಟಕ್ಕೆ ನಮಗೆ ಜೊತೆಗೆ ಆಗುತ್ತೆ, ನಮ್ಮ ಇ ಎಮ್ ಐಗಳಿಗೆ ರೊಕ್ಕ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಅದೇ ಉದ್ದೇಶಕ್ಕೆ ಎಲ್ಲರೂ ಗಾಡಿಗಳು ಬಿಟ್ಟಿರೋದು.
ವೈಟ್ ಬೋರ್ಡ್ ಬಿಟ್ರ ಇದು ಬಿಟ್ರ?
ವೈಟ್ ಬೋರ್ಡ್ಗಳೇ ತಗೊಂಡಿರೋದು ಅವ್ರು ಯಾರು ಎಲ್ಲರೂ.
ವೈಟ್ ಬೋರ್ಡೆ ಸರ್, ಎಲ್ಲವೂ ವೈಟ್ ಬೋರ್ಡ್ಗಳೇ ಸರ್.
ಆಮೇಲೆ ಎಲ್ಲೋ ಬೋರ್ಡ್ಗಳು ತಗೊಂಡಿದ್ದಾರೆ.
ಯಾವ ಎಲ್ಲ ಬೋರ್ಡ್ ಇಲ್ಲ, ಎಲ್ಲವೂ ವೈಟ್ ಬೋರ್ಡ್ಗಳೇ.
ಪೇಮೆಂಟ್ ಹೆಂಗ್ ಮಾಡ್ತಿದ್ರು ನಿಮ್ಗೆ ಅದು?
ಕ್ಯಾಶು ಕೊಟ್ಟಿದ್ದಾರೆ, ಫೋನ್ ಪೇನು ಮಾಡಿದ್ದಾರೆ.
ಸೇಮ್ ಹ್ಮ್ ಈಗ ನಾನ್ ಬಿಟ್ಟು ಎರಡೂವರೆ ಎರಡು ತಿಂಗಳು ಹದಿನೈದು ದಿನ ಆಯ್ತು, ಸ್ಟಿಲ್ ಇವತ್ತಿನವರೆಗೂ ಒಂದ್ ರೂಪಾಯಿನೂ ಪೇಮೆಂಟ್ ಬಂದಿಲ್ಲ.
ನಾವು ಬಿಟ್ಟು ಎರಡು ತಿಂಗಳಾಗಿದೆ ಅಷ್ಟೇ. ಒಂದು ರೂಪಾಯಿ ಇವ್ರಿಗೆ ಪೇಮೆಂಟ್ ಬಂದಿಲ್ಲ, ನನಗೆ ಪೇಮೆಂಟ್ ಬಂದಿದೆ, ಒಂದು ತಿಂಗಳು ಪೇಮೆಂಟ್ ಬಂದಿದೆ. ಕ್ಯಾಶ್ ಕೊಟ್ಟಿದ್ದಾರೆ, ಫೋನ್ ಪೇನು ಮಾಡಿದ್ದಾರೆ ನನಗೆ. ಆ ಥರ ಏನು ತೊಂದರೆ ಇಲ್ಲ. ಈ ತಿಂಗಳದಷ್ಟೇ ಪೇಮೆಂಟ್ ಬರಬೇಕಾಗಿತ್ತು, ಪೇಮೆಂಟ್ ಬಂದಿಲ್ಲ. ಪೇಮೆಂಟ್ ಬರೋಷ್ಟೊತ್ತಿಗೆ ಈ ನ್ಯೂಸ್ ಬಂತು ನನಗೆ.
ನಿಮ್ಮ ಹೆಸರು?
ನನ್ನ ಹೆಸರು ವೀರೇಶ್ ಅಂತೇಳಿ.
ನಿಮ್ಮ ಹೆಸರು?
ನಿರಂಜನ್ ಅಂತ ಹೇಳಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.